ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಾಲ್ವರು ಸ್ನೇಹಿತರು. ಇದು ನಾಲ್ವರು ಸ್ನೇಹಿತರ ಕತೆ. ಸೋಮ, ಮೀನು, ಜೀವನ್ ಮತ್ತು ಬುಧ. ಅವರು ಒಂದು ಸಣ್ಣ ಊರಿನಲ್ಲಿ ಒಟ್ಟಿಗೆ ವಾಸಿಸುತ್ತಿದ್ದರು. ಈ ನಾಲ್ವರು ಕಾಡಿನಲ್ಲಿ ವಾಸಿಸುತ್ತಿದ್ದ ಋಷಿಗಳ ಶಿಷ್ಯರು. ಆ ಋಷಿ ತುಂಬ ಸರಳ, ಆದರೆ ಬಹಳ ವಿದ್ವಾಂಸರಾಗಿದ್ದರು. ತಮ್ಮ ಗುರುಗಳನ್ನು ತುಂಬ ಗೌರವಿಸುತ್ತಿದ್ದರು. ಪ್ರತಿದಿನ ಅವರು ತಮ್ಮ ಶಿಕ್ಷಕರನ್ನು ಬಹಳ ಎಚ್ಚರಿಕೆಯಿಂದ ಕೇಳುತ್ತಿದ್ದರು. ಮಕ್ಕಳೇ, ಯಾರಾದರೂ ಕಲಿಕೆಯನ್ನು ಕಲಿಯಬಹುದು, ಆದರೆ ಕೌಶಲ್ಯಗಳನ್ನು ಮಾತ್ರ ನಿಮ್ಮನ್ನು ಎಲ್ಲಿಗೂ ಕರೆದೊಯ್ಯುವುದಿಲ್ಲ. ನೀವು ಅದನ್ನು ಬುದ್ಧಿವಂತಿಕೆಯಿಂದ ಬಳಸಲು ಕಲಿಯಬೇಕು. ಸೋಮು, ಮೀನು ಮತ್ತು ಜೀವನ್ ಅನೇಕ ಕೌಶಲ್ಯಗಳನ್ನು ಕಲಿತರು. ಮೀನು ಮುಟ್ಟದೆ ಗಾಯವನ್ನು ಗುಣಪಡಿಸಬಹುದು. ಸೋಮು ಮುರಿದ ಮಡಿಕೆಯನ್ನು ಸರಿಪಡಿಸಬಹುದು. ಜೀವನ್ ಸತ್ತು ಬಿದ್ದ ಎಲೆಯನ್ನು ತೆಗೆದುಕೊಂಡು ಮರಕ್ಕೆ ಮತ್ತೆ ಜೋಡಿಸಬಹುದು. ಆದರೆ ಬುಧನು ಎಲ್ಲರಿಗಿಂತ ನಿಧಾನವಾಗಿದ್ದನು. ಅವನಿಗೆ ಈ ಕೆಲಸಗಳಲ್ಲಿ ಯಾವುದೂ ಮಾಡಲು ಸಾಧ್ಯವಾಗಲಿಲ್ಲ. ಮೂವರು ಗೆಳೆಯರು ಯಾವಾಗಲೂ ಬುಧನ ಮೇಲೆ ತಮಾಷೆ ಮಾಡುತ್ತಿದ್ದರು. ಬನ್ನಿ, ಮಡಿಕೆ ಸರಿಪಡಿಸಿ ಎಂದು. ಬುಧನು ಹೊಸ ಕೌಶಲ್ಯವನ್ನು ಕಲಿತನು. ಅವನು ಮುರಿದ ಮಡಿಕೆಯ ತುಂಡುಗಳೊಂದಿಗೆ ಮಾತನಾಡಬಲ್ಲನು. ಹೌದು, ಆದರೆ ಮುರಿದ ತುಂಡುಗಳನ್ನು ಸರಿಪಡಿಸುವ ಕೌಶಲ್ಯವನ್ನು ಕಲಿತಿಲ್ಲ. ಪಾಪ, ಒಡೆದ ಮಡಕೆ. ಆದರೆ ಬುಧನು ಎಂದಿಗೂ ದೂರು ನೀಡಲಿಲ್ಲ. ಗುರುಜಿ ಕೇಳುತ್ತಾರೆ, ಸಾಮಾನ್ಯ ಜ್ಞಾನ ಎಂದರೆ ಅರ್ಥವೇನು ಎಂದು. ಅದು ಸುಲಭ. ನಾವು ಕೆಲಸ ಮಾಡುವ ಮೊದಲು ಯೋಚಿಸುವುದು ಸಾಮಾನ್ಯ ಜ್ಞಾನ ಎಂದು ಉತ್ತರಿಸುತ್ತಾರೆ. ಒಂದು ದಿನ ಸೋಮು, ಮೀನು ಮತ್ತು ಜೀವನ್ ಹಳ್ಳಿಯಿಂದ ಹೊರಗೆ ಪ್ರಯಾಣಿಸಲು ನಿರ್ಧರಿಸಿದರು. ಈ ಹಳ್ಳಿ ತುಂಬ ಚಿಕ್ಕದು. ನಾವು ನಮ್ಮ ಜೀವನದುದ್ದಕ್ಕೂ ಇಲ್ಲಿ ವಾಸಿಸುತ್ತಿದ್ದರೆ ನಾವು ಎಂದಿಗೂ ಹೆಚ್ಚು ಕಲಿತ ಪುರುಷರಾಗುವುದಿಲ್ಲ ಎಂದು. ಇನ್ನಷ್ಟು ಕಲಿಯಲು ನಾವು ಪ್ರಯಾಣಿಸಬೇಕು ಎಂದು ಸ್ನೇಹಿತರಲ್ಲಿ ಒಬ್ಬನು ನಾನು ಒಪ್ಪುತ್ತೇನೆ ಎಂದು ಉತ್ತರಿಸಿದನು. ನಮಗೆ ಸಾಧ್ಯವಿರುವ ಎಲ್ಲ ಕೌಶಲ್ಯಗಳನ್ನು ನಾವು ಸಂಗ್ರಹಿಸಿದ್ದೇವೆ. ಈಗ ನಾವು ಮುಂದುವರಿಯಬೇಕು. ಹಾಗೆ ಬುಧನ ಬಗ್ಗೆ ಏನು ಎಂದು ಕೇಳುತ್ತಾರೆ. ನಾವು ಅವನ ಜೊತೆ ಮಾತನಾಡಬೇಕಾ ಎಂದರು. ಓ, ಅವನು ಮೂರ್ಖ ಮತ್ತು ನಿಷ್ಪ್ರಯೋಜಕ. ಅವನು ನಮಗೆ ಹೊರೆಯಾಗುತ್ತಾನೆ. ಇಲ್ಲ, ಮೀನು ಹೇಳುತ್ತಾನೆ, ನಾವು ಅವನಿಗಿಂತ ಬಲಶಾಲಿಗಳು. ಆತನನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ನಮ್ಮೊಂದಿಗೆ ಬರಲು ನಾವು ಅವನನ್ನು ಆಹ್ವಾನಿಸಬೇಕು ಎಂದರು.
ಅವರೆಲ್ಲರೂ ತಮ್ಮ ಬಟ್ಟೆ ಮತ್ತು ಆಹಾರವನ್ನು ಒಟ್ಟುಗೂಡಿಸಿ ತಮ್ಮ ಪ್ರಯಾಣಕ್ಕೆ ಸಿದ್ಧರಾದರು. ಆಗ ಗುರೂಜಿ, ನೆನಪು ಇಟ್ಕೊಳ್ಳಿ ಮಕ್ಕಳೇ, ಒಬ್ಬ ಬುದ್ಧಿವಂತ ವ್ಯಕ್ತಿಯು ಯಾವಾಗಲೂ ಕೆಲಸ ಮಾಡುವ ಮೊದಲು ಯೋಚಿಸುತ್ತಾನೆ. ನಾವು ನೆನಪಿಟ್ಟುಕೊಳ್ಳುತ್ತೇವೆ ಗುರೂಜಿ ಎಂದು ಹೇಳಿದರು. ಗುರುಗಳಿಗೆ ಕೈ ಬೀಸಿ ವಿದಾಯ ಹೇಳಿದರು. ನಂತರ ಆ ನಾಲ್ಕು ಜನ ಅರ್ಧ ದಿನ ನಡೆದು ಸುಸ್ತಾಗಿ ವಿಶ್ರಮಿಸಲು ಬಯಸಿ ಇಲ್ಲೇ ಊಟ ಮಾಡೋಣ ಎಂದು ನಿರ್ಧರಿಸಿದರು. ಒಬ್ಬ ಬುದ್ಧಿವಂತ ವ್ಯಕ್ತಿಯು ಯಾವಾಗಲೂ ತಮ್ಮ ಶಕ್ತಿಯನ್ನು ಮುಂಬರುವ ಸಾಹಸಗಳಿಗಾಗಿ ಸಂಗ್ರಹಿಸುತ್ತಾನೆ ಎಂದರು. ಅವರು ಬಂಡೆಯ ಮೇಲೆ ಕುಳಿತುಕೊಳ್ಳಲು ಹೊರಟಾಗ ಬುಧನು ನೆಲದ ಮೇಲೆ ಏನೋ ಬಿದ್ದಿರುವುದನ್ನು ನೋಡಿದನು. ಏನದು? ಬುಧ, ಈಗ ನೀನು ಮೂಳೆಗಳ ರಾಶಿಗೆ ಹೆದರುತ್ತೀಯ. ಇವು ಯಾರ ಮೂಳೆಗಳು ಎಂದು ನಾನು ಆಶ್ಚರ್ಯಚಕಿತನಾಗಿದ್ದೇನೆ ಎಂದು ಒಬ್ಬ ಹೇಳಿದನು. ಇವು ಸಿಂಹಕ್ಕೆ ಸೇರಿವೆ ಎಂದು ನಾನು ನಿಮಗೆ ನಿಖರವಾಗಿ ಹೇಳಬಲ್ಲೆ. ಆ ಸಿಂಹ ಹಸಿವಿನಿಂದ ಸತ್ತಿರಬೇಕು. ಹೌದು, ಆ ಮೂಳೆಗಳ ರಚನೆಯನ್ನು ನೋಡಿ ಇವು ಸಿಂಹದ ಮೂಳೆಗಳು ಎಂದು ನನಗೆ ಖಾತ್ರಿ ಇದೆ. ನಿರೀಕ್ಷಿಸಿ, ನನ್ನ ಕೌಶಲ್ಯವನ್ನು ಆ ಸಿಂಹದ ಮೇಲೆ ಏಕೆ ಪರೀಕ್ಷಿಸಬಾರದು? ಅಭ್ಯಾಸ ಮಾಡಲು ಎಷ್ಟು ಉತ್ತಮವಾದ ಮಾರ್ಗ ಎಂದು ಹೇಳುವನು. ನಾನು ಈ ಮೂಳೆಗಳ ರಾಶಿಯನ್ನು ಸಿಂಹದ ಅಸ್ಥಿಪಂಜರಕ್ಕೆ ಮರುಹೊಂದಿಸುತ್ತೇನೆ. ಏನು? ಯಾರಾದರೂ ಏನನ್ನೂ ಹೇಳುವ ಮೊದಲು ಸೋಮು ಕೆಲವು ಪದಗಳನ್ನು ಜಪಿಸಲು ಪ್ರಾರಂಭಿಸಿದನು. ಇದ್ದಕ್ಕಿದ್ದಂತೆ ಮೂಳೆಗಳ ರಾಶಿಯ ಮೇಲೆ ಪ್ರಕಾಶಮಾನವಾದ ಬೆಳಕು ಕಾಣಿಸಿಕೊಂಡಿತು ಮತ್ತು ಅದನ್ನು ಸಿಂಹದ ಅಸ್ಥಿಪಂಜರವಾಗಿ ಮರುಜೋಡಿಸಲಾಯಿತು. ಉಳಿದ ಮೂವರು ಆಶ್ಚರ್ಯವಾಯಿತು. ನೋಡಿ, ನಿಮಗೆ ಹೇಳಲಿಲ್ಲವೇ, ಅದನ್ನು ಮಾಡಲು ನನ್ನಂತೆಯೇ ನೀವು ಕಲಿತಿರಬೇಕು. ನಿಮ್ಮ ಕೌಶಲ್ಯವು ಶ್ರೇಷ್ಠವಾಗಿದೆ ಎಂದು ನೀವು ಭಾವಿಸುತ್ತೀರಾ ಎಂದು ಕೇಳುತ್ತಾನೆ. ನಾನು ಈ ಸಿಂಹಕ್ಕೆ ಮತ್ತೆ ಮಾಂಸವನ್ನು ಹಾಕಬಲ್ಲೆ. ಅದು ತುಪ್ಪಳ, ಚರ್ಮ, ಉಗುರುಗಳು, ಹಲ್ಲುಗಳು ಎಲ್ಲವನ್ನು ಕೆಲವೇ ನಿಮಿಷಗಳಲ್ಲಿ ಹೊಂದುತ್ತದೆ. ಉಗುರುಗಳು, ಹಲ್ಲುಗಳು, ಮೀನು ಬೇಡ, ಆದರೆ ಕೇಳುವುದನ್ನು ನಿಲ್ಲಿಸಿದನು. ಅವನು ಈಗ ಕೆಲವು ಪದಗಳನ್ನು ಜಪಿಸುತ್ತಿದ್ದನು. ಇದ್ದಕ್ಕಿದ್ದಂತೆ ಅಸ್ಥಿಪಂಜರವು ಕಣ್ಣುಗಳು, ಚರ್ಮ, ತುಪ್ಪಳ, ಉಗುರುಗಳು ಮತ್ತು ಹೆಚ್ಚಿನದನ್ನು ಹೊಂದಿತು. ಅದು ಈಗ ಸಂಪೂರ್ಣವಾಗಿ ತಯಾರಿಸಲ್ಪಟ್ಟ ಸಿಂಹವು ನೆಲದ ಮೇಲೆ ಸತ್ತು ಬಿದ್ದಿತು.
ಸುಂದರವಾಗಿಲ್ಲವೇ ಎಂದು ಸೋಮು ಕೇಳಿದನು. ಇದು ಭಯಾನಕ ಎಂದರು. ನೀನು ಅದನ್ನು ಏಕೆ ಮಾಡಿದೆ? ಏಕೆಂದರೆ ನನಗೆ ಮಾತ್ರ ಸಾಧ್ಯ. ನನ್ನ ಕೌಶಲ್ಯದಿಂದ ನಾನು ಏನನ್ನಾದರೂ ಮರಳಿ ತರಬಲ್ಲೆ. ಸಿಂಹ ತನ್ನ ಚರ್ಮ ಮತ್ತು ದೇಹವನ್ನು ಕಳೆದುಕೊಂಡಿತು. ನಾನು ಅದನ್ನು ಮರಳಿ ತಂದಿದ್ದೇನೆ ಎಂದನು. ಇದು ದೊಡ್ಡ ಕೌಶಲ್ಯವೇ ಎಂದು ಕೇಳಿದರು. ನೀವು ಮಾತ್ರ ಏನನ್ನಾದರೂ ಹಿಂತಿರುಗಿಸಬಹುದು ಎಂದು ನೀವು ಭಾವಿಸುತ್ತೀರಾ ಎಂದು ಕೇಳುತ್ತಾನೆ. ನಾನು ಕಲಿತ ವಿದ್ಯೆ ನಿನಗೆ ಗೊತ್ತಿಲ್ಲವೇ? ನಾನು ಈ ಸತ್ತ ಸಿಂಹವನ್ನು ಬದುಕಿಸಬಲ್ಲೆ ಎಂದು ಹೇಳುವನು. ಏನು? ಹೌದಾ ಬುಧ, ಹಾಗಾದರೆ ಯಾರು ಹೆಚ್ಚು ಕಲಿತರು ಎಂದು ನೀನು ಭಾವಿಸುತ್ತೀರಿ? ನಿನ್ನ ಮಾತುಗಳಿಂದ ಅವನು ನಿರ್ಧರಿಸಲು ಸಾಧ್ಯವಿಲ್ಲ ಜೀವನ್. ಅದನ್ನು ಮಾಡಿ ಅವನಿಗೆ ತೋರಿಸು. ನಂತರ ಅವನು ಹೆಚ್ಚು ಕಲಿತವನು ಯಾರು ಎಂದು ನಿರ್ಧರಿಸುತ್ತಾನೆ. ಹೆಚ್ಚು ಕಲಿತವರ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಯಾರು ಬಲಶಾಲಿ ಎಂದು ನನಗೆ ತಿಳಿದಿದೆ. ಸಿಂಹ, ಹಾಗೆ ಮಾಡಬೇಡ ಜೀವನ್, ದಯವಿಟ್ಟು ನನ್ನ ಮಾತನ್ನು ಅಲ್ಲಿ ಆಲಿಸಿ. ನನ್ನ ಎಲ್ಲ ಸ್ನೇಹಿತರು ತಮ್ಮ ಕೌಶಲ್ಯವನ್ನು ಪರೀಕ್ಷಿಸಿರುವಾಗ ನಾನು ನನ್ನದನ್ನು ಪರೀಕ್ಷಿಸಲು ನೀವು ಬಯಸುವುದಿಲ್ಲವೇ? ನಿಮ್ಮನ್ನು ಉತ್ತಮ ಸ್ನೇಹಿತರು ಎಂದು ಕರೆಯುತ್ತೀರಾ? ಮೀನು ಹೇಳಿದನು. ಸರಿ, ನಿನ್ನನ್ನು ಅಲ್ಲಿಗೆ ಬಿಡಬೇಕಿತ್ತು ಎಂದು ಬೈಯುತ್ತಾರೆ. ಆದರೆ ಗುರುಜಿ ಹೇಳಿದರು, ಗುರುಜಿ ಹೇಳಿದ್ದನ್ನು ನೀವು ನಮಗೆ ಕಲಿಸುತ್ತೀರಾ? ನೀನು ಯಾರು ಯಾವುದೇ ಕೌಶಲ್ಯವನ್ನು ಎಂದಿಗೂ ಕಲಿಯಲಿಲ್ಲ ಎಂದು ಹೇಳುವರು. ನಿನ್ನ ಸ್ನೇಹಿತರನ್ನು ನೀನು ನಂಬುವುದಿಲ್ಲ ಅಲ್ಲವೇ? ನೀನು ಹೇಳಿದ್ದು ಸರಿ ಜೀವನ್ ಎನ್ನುವರು. ಅವರು ಒಂದೇ ಒಂದು ಕೌಶಲ್ಯವನ್ನು ಕಲಿತಿಲ್ಲ. ಅಭ್ಯಾಸದ ಮಹತ್ವ ಅವನಿಗೆ ಹೇಗೆ ತಿಳಿಯುತ್ತದೆ? ಬುಧ, ನಮಗೆ ತೋರಿಸಲು ನಿಮಗೆ ಯಾವುದೇ ಕೌಶಲ್ಯವಿಲ್ಲದ ಕಾರಣ ನಾವು ನಮ್ಮದನ್ನು ಪರೀಕ್ಷಿಸಲು ಬಯಸುವುದಿಲ್ಲವೇ? ನೀವು ನಮ್ಮ ಬಗ್ಗೆ ಅಸೂಯೆ ಪಡುತ್ತೀರಿ ಎನ್ನುತ್ತಾನೆ. ಓ, ನನ್ನ ಜೀವವನ್ನು ಉಳಿಸಲು ನನಗೆ ಒಂದು ಕೌಶಲ್ಯವಿದೆ. ನಾನು ಕೆಲಸ ಮಾಡುವ ಮೊದಲು ಯೋಚಿಸುವುದು ಸಾಮಾನ್ಯ ಜ್ಞಾನ. ಓಹೋ, ತುಂಬ ಕೋಪಗೊಳ್ಳಬೇಡ ನನ್ನ ಸ್ನೇಹಿತರೇ, ನಾನು ಈಗ ನಿನ್ನನ್ನು ತಡೆಯುವುದಿಲ್ಲ. ಆದರೆ ನೀವು ಪ್ರಾರಂಭಿಸಿದ ಮೊದಲು ನಾನು ಮರದ ಮೇಲೆ ಏರಲು ಅವಕಾಶ ಮಾಡಿಕೊಡಿ. ಸಿಂಹವು ನನ್ನನ್ನು ತಿಂದರೆ ಹೆಚ್ಚು ಕಲಿತವರು ಯಾರು ಎಂದು ನಾನು ನಿಮಗೆ ಹೇಗೆ ಹೇಳಲಿ ಎನ್ನುವನು. ನೀನು ಹೇಳಿ, ನೀನು ಯಾವುದೇ ಪರಿಸ್ಥಿತಿಯನ್ನು ಧೈರ್ಯದಿಂದ ಎದುರಿಸಬೇಕು. ನಾನು ನನ್ನ ಸ್ನೇಹಿತರನ್ನು ಸುಳ್ಳು ಹೇಳುವುದಿಲ್ಲ, ಆದರೆ ನಾನು ಸಿಂಹದೊಂದಿಗೆ ಹೋರಾಡಲು ಸಾಧ್ಯವಿಲ್ಲ ಮತ್ತು ನಾನು ಮರದ ಉತ್ತಮ ನೋಟವನ್ನು ಹೊಂದುತ್ತೇನೆ. ಯಾರು ಹೆಚ್ಚು ಕಲಿತವರು ಎಂದು ನಾನು ಸ್ಪಷ್ಟವಾಗಿ ನಿರ್ಧರಿಸಬಲ್ಲೆ.
ಜೀವನ್ ಕೆಲವು ಪದಗಳನ್ನು ಪಠಿಸಲು ಪ್ರಾರಂಭಿಸಿದಾಗ ಬುಧನು ಹತ್ತಿರದ ಮರದ ಮೇಲೆ ಹತ್ತಿದನು. ಕೆಲವೇ ನಿಮಿಷಗಳಲ್ಲಿ ಸತ್ತ ಸಿಂಹದ ಮೇಲೆ ಪ್ರಕಾಶಮಾನವಾದ ಬೆಳಕು ಕಾಣಿಸಿಕೊಂಡಿತು ಮತ್ತು ಅದು ತನ್ನ ಕಣ್ಣುಗಳನ್ನು ತೆರೆಯಿತು. ಮೂವರು ಬ್ರಾಹ್ಮಣರು ಸಂತೋಷದಿಂದ ಹಾರಿದರು. ಅವರು ಈಗ ತಮ್ಮ ಕೌಶಲ್ಯವನ್ನು ಸಾಬೀತುಪಡಿಸಿದ್ದಾರೆ. ಆದರೆ ಅವರ ನಗು ಶೀಘ್ರದಲ್ಲೇ ಮಾಯವಾಯಿತು. ಸಿಂಹವು ಎದ್ದು ಕೋಪದಿಂದ ಗರ್ಜಿಸಿತು, ಓಡು, ಸಿಂಹ ಜೀವಂತವಾಗಿದೆ, ನಿಮ್ಮನ್ನು ಉಳಿಸಿಕೊಳ್ಳಿ ಎಂದನು. ಆದರೆ ಅವರು ತುಂಬ ಹೆದರಿದರು. ಅವರು ಚಲಿಸಲು ಸಾಧ್ಯವಾಗಲಿಲ್ಲ. ಹಸಿದ ಸಿಂಹ ಒಮ್ಮೆಲೆ ಅವರ ಮೇಲೆ ಹಾರಿತು. ಬಡ ಸ್ನೇಹಿತರು ತಮ್ಮನ್ನು ಉಳಿಸಿಕೊಳ್ಳಲು ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಸಿಂಹವು ಮೂವರನ್ನು ಒಂದೊಂದಾಗಿ ತಿಂದಿತು. ಬುಧನು ಮರದ ಮೇಲೆ ಕುಳಿತು ಎಲ್ಲವನ್ನೂ ನೋಡುತ್ತಿದ್ದನು. ಸಿಂಹವು ಹೊರಟು ಹೋದ ನಂತರ ಬುಧನು ಮರದಿಂದ ಮೆಲ್ಲಗೆ ಇಳಿದನು. ಅವನ ಸ್ನೇಹಿತರ ಮೂಳೆಗಳು ಮಾತ್ರ ಉಳಿದಿರುವುದನ್ನು ಅವನು ನೋಡಿದನು. ನೀವೆಲ್ಲರೂ ಕಲಿತವರು, ಆದರೆ ನೀವು ಗುರೂಜಿಯವರ ಕೊನೆಯ ಸಂದೇಶವನ್ನು ನೆನಪಿಸಿಕೊಂಡಿದ್ದರೆ ನಿಮಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ ಎಂದು ಹೇಳುತ್ತಾ ಅಲ್ಲಿಂದ ಹೋದನು. ಈ ಕಥೆಯ ನೈತಿಕತೆ: ಬುದ್ಧಿವಂತ ಮನುಷ್ಯ ಯಾವಾಗಲೂ ತಾನು ವರ್ತಿಸುವ ಮೊದಲು ಯೋಚಿಸುತ್ತಾನೆ. ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.